ಅಲ್ಲ, ಮಾತಾಡೋಕ್ಕೆ ಯಾರನ್ನ ಗೊತ್ತಿರೋರ್ನ ಕರ್ಕೊಂಬರ್ಬೇಕಾಗಿತ್ತು. ಯಾರನ್ನ ಊರಾಗೆ ಇರ್ತಾರಲ್ಲ ಅಂಥವ್ರನ್ನ ಯಾರನ್ನ ಒಬ್ರನ್ನ ಮುಂದಿಕ್ಕೊಂಡು ಮಾತಾಡ್ಬೇಕಾಗಿತ್ತು ಕಣೆ.
ಏ, ನೀನೊಬ್ಬ ಹೇಳು, ನಮ್ಮ ಕಿಟ್ಟುಗೆ ಎಲ್ಲ ಗೊತ್ತಾಗುತ್ತೆ. ಅವನಿಗೆ ಎಲ್ಲ ರೇಟು ಪಾಟು, ಈಗ ನಾವು ತಗೊಂಡ್ರೆ ಊಟಕ್ಕೆ ಏನು ಎತ್ತ ಅಂತೇಳಿ ಎಲ್ಲ ಲೆಕ್ಕ ಹಾಕಿರಿ ಅಲ್ಲೇದಲ್ಗೇನೆ ಗೊತ್ತಾಗುತ್ತೆ.
ಯಪ್ಪ, ಸುಮ್ಮನಿರಪ್ಪ, ನಾನೇ ಮಾತಾಡ್ತೀನಿ. ಸುಮ್ಮನೆ ಜನಗಳನ್ನೆಲ್ಲ ಯಾಕೆ ಕರ್ಕೊಬರೋದು? ನಾನೇ ಮಾತಾಡ್ತೀನಿ, ಸುಮ್ಕಿರು. ಹ್ಞೂ ಹ್ಞೂ ಅಣ್ಣ, ಈಗ ಅದು ದೊಡ್ಡ ಸೈಟು, ಚೆನ್ನಾಗೈತೆ ಸೈಟ್ ಮಾತ್ರ, ಕಾರ್ನರ್ ಸೈಟು. ನೋಡು, ಎಷ್ಟು ಹೇಳ್ತೀಯ ನೀನು, ಎಷ್ಟು ಕೇಳ್ತೀಯ ಅಂತ ಹೇಳಿ ಹೇಳೋದಿಲ್ಲ. ನಿನ್ನ ಅಂದಾಜು ಎಷ್ಟು ಅಂತ ಹೇಳಿದ್ರೆ ನಮಗೆ ರೇಟ್ ಹೇಳೋಕೆ ಗೊತ್ತಾಗುತ್ತೆ. ಈಗ ನಾನು ಊರಾಗ ಯಾರನ್ನ ಕರ್ಕೊಂಬರೋಣ ಅನ್ಕಂಡೆ, ನಮ್ಮ ಹುಡುಗ ಬೇಡ, ಯಾರನ್ನೂ ಕರ್ಕೊಂಬರೋದು ಬೇಡ, ನಾವೇ ಮಾತಾಡೋಣ ಅಂದ. ಅದಕ್ಕಾಗಿನ ನಮ್ಮದು ಮಾತ್ರ ಎಲ್ಲ ಪಕ್ಕ ಐತೆ, ಪೇಪರ್ಗಳು ಎಲ್ಲನ ನಮ್ದು ಏನೈತೆ ಅದ್ರದ್ದು ನಮ್ಮ ಸೈಟಿಂದು ಎಲ್ಲ ಪಕ್ಕ ಐತೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ಗಳು. ಅದಕ್ಕೇನೆ ನೋಡಿರಿ ನೀವು ಕೊಡೋ ರೇಟು ಎಲ್ಲನ. ಈಗ ನಿಮ್ಮ ಸೈಟ್ ನಾನು ತಗೊಂಬಕ್ಕೆ ಬಂದಿರೋದು. ಫಸ್ಟು ವ್ಯಾಪಾರ ಮಾಡೋಕ್ಕೆ ಬಂದಿರೋರು ಅವ್ರು ರೇಟ್ ಹೇಳಬೇಕು, ನಾವು ಕೇಳ್ದಷ್ಟು ಕೊಡೋಕ್ಕಲ್ಲ. ನೀವು ಫಸ್ಟ್ ರೇಟ್ ಹೇಳಿದ್ರೆ, ಆ ಸೈಟಿಗೆ ಇಷ್ಟು ಇಷ್ಟು ಕೊಡ್ರಿ ಅಂತ ಕೇಳಿದ್ರೆ ನಮಗೆ ಆಗುತ್ತೆ, ಇಲ್ಲ ಆಗಲ್ಲ ಅಂತಾದರೂ ಇಲ್ಲ ಕಡಿಮೆ ಮಾಡಿ ಕೇಳ್ರಿ ಅಂತ ಕೇಳ್ಬೋದು. ನೀವು ಹೇಳ್ದಲೇ ಮುಂಚೆಗೆ ನಾನು ಇಷ್ಟು ಕೊಡ್ರಿ ಅಂತ ಕೇಳೋಕ್ಕಾಗಲ್ಲ. ಅದು ಹೆಂಗೆ ಕೇಳಿಸ್? ಈಗ ನಿಮ್ದು ಅಂದಾಜು ಎಷ್ಟು, ನಿಮ್ದು ಅಂದಾಜು ಎಷ್ಟೈತೋ ಗೊತ್ತಿಲ್ಲ. ನಾನೀಗ 1 ಲಕ್ಷ 2 ಲಕ್ಷ ಕೊಡ್ತೀನಿ ಕೊಡ್ರಿ ಅಂತ ಕೇಳೋಕ್ಕಾಗುತ್ತಾ? ಕೇಳೋಕ್ಕಾಗಲ್ಲ. ನೀವು ಹೇಳಿದ್ರೆ ನಾನು ಕೇಳೋಕ್ಕೆ ಚೆನ್ನಾಗಿರುತ್ತೆ. ಅದೇನೋ ನಿಜವೇನೆ ಹೇಳೋಕ್ಕಿಟ್ಟು ನೀನು ಎಷ್ಟು ಕೊಡ್ತೀಗ? ನನ್ನ ಮಗಂದೇ, ದೊಡ್ಡ ಮಗಂದೇ, ಅವನದೇನೆ ಇದು. ಅವನಿಗೇನು ಮಾರೋ ಉದ್ದೇಶ ಏನಿಲ್ಲ. ಇವಾಗ ಏನೋ ಸ್ವಲ್ಪ ಅವನಿಗೆ ಮನೆ ಕಟ್ಕೋಬೇಕು ಅಂತ ಒಂದು ಆಸೆ ಬಂದೈತಿ, ಅದಕ್ಕಾಗಿ ಮಾರ್ತಾ ಇದ್ದಾನೆ ಅಷ್ಟೇ.
ಹೇಳಪ್ಪ ಕಿಟು, ಹೇಳು.
ಇಲ್ಲ ನೋಡೋಣ, ಈಗ ನೀನು ಯಾರನ್ನ ಕರ್ಕೊಂಬಂದಿಲ್ಲ, ನಾವು ಯಾರನ್ನ ಕರ್ಕೊಂಬಂದಿಲ್ಲ, ನಾವು ನೀವು ಈ ಎಲ್ಲನ ಇಬ್ಬರೇ ಮಾತಾಡ್ತಾ ಇರೋದು. ಅದಕ್ಕೇ ನಾನು ಎಷ್ಟು ಹೇಳ್ತೀನಿ ಅದಕ್ಕೆ ಅಂದರೆ ಭಾಳ ಚೆನ್ನಾಗೈತೆ ನಮ್ಮ ಸೈಟ್ ಮಾತ್ರ. ಎಲ್ಲ ಡಾಕ್ಯುಮೆಂಟ್ಸ್ಗಳು ಪಕ್ಕ ಇದ್ದಾವೆ. ನಾನು ಅದನ್ನ ಯಾಕೆ ಹೇಳ್ತೀನಿ ಅಂದರೆ, ಇವಾಗ ಮತ್ತೆ ನಿಮಗೆ ಮನಸ್ಸಿನಾಗ ಅನುಮಾನ ಇರುತ್ತೆ, ಅದು ಹೆಂಗೈತೋ ಏನೋ. ಈಗ ನೀವು ಬಂಡವಾಳ ಹಾಕ್ತೀರಾ, ತಗೋಬೇಕಾದ್ರೆ ಎಲ್ಲನ ವಿಚಾರಿಸ್ಲೇಬೇಕು. ನಿಮಗೂ ಮನಸ್ಸಿಗೆ ಬಂದೇ ಬರ್ತಾವೆ ಅವೆಲ್ಲನ. ಮನ್ಸಿಗೆ ಬಂದಾಗ ನಿಮ್ಗೆ ಏನು ಅನ್ಸುತ್ತೆ ಹೇಳುವಾಗ, ಅಯ್ಯೋ ಹೆಂಗೈದಾವೋ ಏನೋ ಡಾಕ್ಯುಮೆಂಟ್ಸು. ಈಗ ಲಕ್ಷಾಂತರ ರೂಪಾಯಿ ಗಂಟ್ಲೆ ಬಂಡವಾಳ ಹಾಕೋದು, 1 ರೂಪಾಯಿ 2 ರೂಪಾಯಿ ಆದರೆ ಬಿಡಪ್ಪ ಅನ್ಬೋದು. ಲಕ್ಷಾಂತರ ರೂಪಾಯಿ ಗಟ್ಟಲೆ ಬಂಡವಾಳ ಹಾಕಿ ಯಾವುದೂ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇಲ್ಲ ಅಂದರೆ ಅದು ತಗೊಂಡಿದ್ಕೂ ಪ್ರಯೋಜನ ಇರಲ್ಲ. ತಗೊಂಡಿದ್ಕೂ ಪ್ರಯೋಜನ ಇರಬೇಕಂದ್ರೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಪಕ್ಕ ಇರಬೇಕು. ಎಲ್ಲ ಡಾಕ್ಯುಮೆಂಟ್ಸ್ಗಳು ಪಕ್ಕ ಇದ್ದಾವೆ. ಏನು ಬೇಕಿದ್ರು ನಾನು ಕೇಳು, ನಾನು ಮಾಡಿಕೊಡ್ತೀನಿ. ಈಗ 25 ಲಕ್ಷ ಕೊಡ್ರಿ ಆ ಸೈಟಿಗೆ. ಆ ಸೈಟ್ ಲೆಕ್ಕಾಚಾರ ಒಂದು 30 ಲಕ್ಷದ ಲೆಕ್ಕಾಚಾರದಾಗ ಐತೆ. ಇವ್ರಿಗೆ ಇನ್ನೂ ಗೊತ್ತಿಲ್ಲ ಅನಿಸುತ್ತೆ, ಅದಕ್ಕೆ 25 ಲಕ್ಷ ಅಂತಾರೆ. ಅದ್ರಾಗ 5 ಲಕ್ಷ ಕಮ್ಮಿ ಮಾಡ್ತೀನಿ. ನೋಡೋಣ, ಕೊಟ್ಟರೆ ಅಂದರೆ ನಮಗೆ ಲಾಭ, ಕೊಡಲಿಲ್ಲ ಅಂದರೆ ಅಷ್ಟೇ. ಇವ್ರಿಗೆ ನಷ್ಟ, ನಮಗೇನೇನು ಲಾಭ ಇಲ್ಲ, ನಷ್ಟ ಇಲ್ಲ ನಮಗೆ. ಈಗ ಇವಾಗ ಹೆಂಗತ್ತ ಇವ್ರ ತಗೊಂಡು ಮಾತಾಡಿ ನನ್ನ ಸೈಟ್ ತಗೋಬೇಕು ಅಂದ್ಕೊಂಡು ನೋಡೋಣ ಅದಿಲ್ಲ ಏನೇನಾಗುತ್ತೆ ಅಂತ.
ನೋಡೋಣ, 25 ಲಕ್ಷ ಹೇಳ್ತಾ ಇದ್ದೆ ನಾನು. ನೀನು ಏಟ್ ಕೊಡ್ತೀಯ ಏನು ಎತ್ತ ಅಂತ ಹೇಳಿದ್ರೆ ನಮ್ಗೆ ಹೇಳೋಕ್ಕೆ ಚೆನ್ನಾಗಿರುತ್ತೆ.
ಲಲಿತಕಾಯಿ ಬಂತು. ಲಲಿತಕಾಯಿ, ಸೈಟಿಂದು ಮಾತಾಡ್ತಾ ಇದೀವಿ. ಒಂದ್ಕ್ಷಣ ಅಲ್ಲೇ ಹೊರಗೆ ಇರು. ಓ, ಸೈಟ್ ಮಾರ್ತಾ ಇದ್ರೇನು? ಹ್ಞೂ, ಮಾತಾಡ್ರಿ ಮಾತಾಡ್ರಿ. ಹ್ಞೂ, ಮಾತಾಡ್ರಿ, ಹೋಗ್ತೀನಿ ತೀರಾನ. ಅಲ್ಲ, ನಾನೇನು ಅಂತಿರ್ಲಿಲ್ಲ ಅಲ್ಲ, ಸುಮ್ಮನೆ ನಿಂತ್ಕೊಂತಿದ್ದೆ.
ಇಲ್ಲ ಕಣ್ಲಲ್ ತಂಟಿ, ಸ್ವಲ್ಪ ಹೊರಗಿರು ಒಂದು 5 ನಿಮಿಷ. ಯಾಕಂದರೆ ಸ್ವಲ್ಪ ಮಾತುಕತೆ ಆಗೋವರೆಗೂ ಹೊರಗಿರ್ಬೇಕು ನೀನು. ಸ್ವಲ್ಪ ಹೊರಗಿರು ಲಲಿತಂಟಿ.
ಅಯ್ಯೋ ಅಯ್ಯೋ ಅಯ್ಯೋ, ಸೈಟ್ ಮಾಡ್ತೀವಿ ಅಂತ ಹೊರಗೆ ಇರೋ ಅಂತಾರೆ.
ನೀವು ಯಾವ ಬಕ್ರಗಳು ಗೊತ್ತಿಲ್ಲ ಅನಿಸುತ್ತೆ ಸೈಟ್ ಬೆಲೆಗಳು. ಹೆಂಗೆ ನನಗೆ ಒಳ್ಳೆ ಸೇಲ್ಗೆ ಸೇಲ್ ಮಾಡ್ಕೋಬೋದು, ಒಳ್ಳೆ ರೇಟಿಗೆ ಸೇಲ್ ಮಾಡ್ಕೋಬೋದು ನಾನು. ಅದಕ್ಕೇ ಒಳ್ಳೆ ರೇಟಿಗೆ ಮಾತಾಡ್ತಾ ಇದ್ದಾರೆ. ನನಗಿನ್ನ ನಾನು ಅಂದ್ಕೊಂಡಿರೋದ್ಕಿಂತ ಒಳಗೆ ಸಿಗುತ್ತೆ. 30 ಲಕ್ಷ ಒಂದೊಂದು ಸೈಟಲ್ಲಿ, ಬರೋಬ್ಬರಿ 30 ಲಕ್ಷ. ಇವತ್ತು ತಗೊಂಡು ನಾನು ಎದ್ದಾಗಿ ಕೊಟ್ಟರು 30 ಲಕ್ಷ ಒಂದೊಂದು ಸೈಟಲ್ಲಿ. ಅದಕ್ಕೆ ನಾನು ಇವ್ರು 25 ಲಕ್ಷ ಹೇಳ್ತಾ ಇದ್ದಾರೆ ಅಂದರೆ 20 ಲಕ್ಷಕ್ಕೆ ಕುದುರಿಸ್ತೀನಿ. ಬಿಡಲ್ಲ ನಾನು ಇವ್ರಿಗೆ, ಸರಿಯಾಗಿ ಬಕ್ರ ಮಾಡ್ತೀನಿ. ಗೊತ್ತಿಲ್ಲ ಅನಿಸುತ್ತೆ ಇವ್ರಿಗೆ, ಗೊತ್ತಿಲ್ಲದಕ್ಕೇ ಹಿಂಗೆ ಹೇಳ್ತಾ ಇದ್ದಾರೆ, 25 ಲಕ್ಷ ಹೇಳ್ತಾ ಇದ್ದಾರೆ. ನೋಡೋಣ, ನೋಡೋಣ ಅದ್ರಲ್ಲಿ ಹೆಂಗೆ ಮಾತಾಡ್ತಾರೆ, ಎಷ್ಟಕ್ಕೆ ನಿಲ್ಲಿಸ್ತಾರೆ ಅಂತ ಹೇಳಿ. ನಾನು 25 ಲಕ್ಷ ಅಂದರೆ ಏನಾಯ್ತು, ಅಲ್ಲೇ ಕೊಡಿಸ್ತೀನಪ್ಪ 15 ಲಕ್ಷಕ್ಕೆ. ಅದೇ ಆ ಥರ ಸೈಟೆ, ಕಾರ್ನರ್ ಸೈಟೇ ಆಗಿರ್ಬೋದು, 30-40 ಸೈಟೇನೆ ಅದೂ. ನಾನು ಇಲ್ಲ ಅಂತಲ್ಲ ಹೇಳಿದ್ದು. ಇನ್ನು ರೇಟ್ ಜಾಸ್ತಿ ಆಯ್ತು, 15 ಲಕ್ಷಕ್ಕೆ ಸಿಗ್ತಾವೆ ಅಲ್ಲಿ. ಏ, 15 ಲಕ್ಷಕ್ಕೆ ಸುಮ್ಕಿರ ಮಾರಾಯ, ಇವಾಗ ಯಾರು ಕೊಡ್ತಾರೆ 15 ಲಕ್ಷಕ್ಕೆ? ಯಾರು ಕೊಡಲ್ಲ ಇವಾಗೆಲ್ಲನ. ಟೌನ್ಗಳಿಗೆ ರೇಟ್ ಆಗ್ಯಾವೆ ಎಲ್ಲ, 50 ಲಕ್ಷ ಅಂತೆ ಸೈಟ್ಗಳು. ನಾವು ನೋಡಪ್ಪ, ನಾವು ನಮಗೆ ಎಷ್ಟು ಹೇಳ್ಬೇಕು ಅನ್ನಿಸ್ತಾ ಅಷ್ಟು ಹೇಳ್ತೀವಿ. ನಮ್ಮ ಸೈಟಿನ ವ್ಯಾಲ್ಯೂ ಎಷ್ಟೈತೆ ಅಷ್ಟು ಹೇಳ್ತೀವಿ. ನೋಡಿದ್ರ ಮೇಲೆ ನೀನೇ ಬಿಟ್ಟಿದ್ದು ನೋಡಪ್ಪ. ನಮ್ಮ ಹುಡುಗ 25 ಲಕ್ಷ ಹೇಳ್ತಾ ಇದ್ದಾನೆ. ಬ್ಯಾಡವಾ, ಈಗ 1 ಲಕ್ಷ ಕಮ್ಮಿ ಮಾಡ್ಕೊಂತೀನಿ ಅಷ್ಟೇ. 1 ಲಕ್ಷಕ್ಕೆ ನಾನು ಕಮ್ಮಿ ಮಾಡ್ಕೊಂತೀನಿ ಹೊರತು 25 ಲಕ್ಷದಾಗ 1 ಲಕ್ಷ ಕಮ್ಮಿ ಮಾಡ್ಕೊಂತೀನಿ. ಇನ್ನು 24 ಲಕ್ಷ ಕೊಡಿರಿ ಅಷ್ಟೇ. 1 ಲಕ್ಷ ಕಮ್ಮಿ ಮಾಡ್ಕೊಬೋದೇನೋ ಕೇಳ್ಕೊಂಡ್ರಲ್ಲ, ಅದಕ್ಕೆ ಏನೋ 1 ಲಕ್ಷ ಕಮ್ಮಿ ಮಾಡ್ಕೊಂತೀನಿ. ಅಲ್ಲ, 25 ಲಕ್ಷ ಅಂದರೆ ಏನಾತ ಮಾರಾಯ? 25 ಲಕ್ಷ ಅಂದರೆ ಏನಾಯ್ತು? ಇಲ್ಲಿ ನೋಡಿಲಿ, 25 ಲಕ್ಷ ಬೇಡ, ಒಂದು 18 ಕೊಡ್ತೀನಿ ನೋಡು.
ಏ ಹೇಳೋಣ, 18 ಲಕ್ಷಕ್ಕೆ ಯಾತ್ ಬರುತ್ತೆ? ಬೇಡಪ್ಪ ಸ್ವಾಮಿ, 18 ಲಕ್ಷ ಬೇಡವೇ ಬೇಡ ನಮಗೆ.
ಈಗ ಬೇಡ ನೋಡಮ್ಮ, ಈಗ 19 ಲಕ್ಷಕ್ಕೆ ಕೊಡ್ತೀನಿ. ನನ್ಗೆ ಹಂಗೂ ಬೇಡ ಅಂದ್ರೆ ನಾನೇನ ಬೇಡವೇ ಬೇಡ ಅಂತ ಎದ್ದು ಹೋಗ್ತೀನಿ.
ಏ, ಹಂಗಲ್ಲ, ಕೂತ್ಕೊಂಡು ಮಾತಾಡ್ಬೇಕಣ್ಣ. ಯಾವುದೇ ಆಗಲಿ ಕೂತ್ಕೊಂಡು ಮಾತಾಡಿದ್ರೆ ಬಗೆಹರಿಯೋದು. ಸುಮ್ಮನೆ ನಾನು ಹೋಗ್ತೀನಿ, ಎದ್ದು ಹೋಗ್ತೀನಿ ಅಂತಂದರೆ ಹೆಂಗೆ ಸರಿಯಾಗುತ್ತೆ?
ಈಗ ನೋಡಿರಿ, ನಿಮಗೆ ಈಗ ನಿಮ್ಗೆ ಹೆಂಗಾಗುತ್ತೆ ಅನುಕೂಲ, ನೀವು ಏಟಕ್ಕೆ ತಗೊಂಡಿದ್ರಿ ಏಟು ಲಾಭ ಬರುತ್ತೆ ಅಂತ.
ಪಾಪ ಹೆಂಗಪ್ಪ, ಹೆಂಗೆ ಹೇಳು? ಹಾಂ, ಇವಾಗ ಹೆಂಗೆ ಎಷ್ಟು ಈಗ? ಪಾಪ ನೀನು 15 ಲಕ್ಷ ತಗೊಂಡಿದ್ದೆ, ಇವಾಗ 20 ಲಕ್ಷ ಕೊಡ್ತಾರೆ. ಈಗ 19 ಲಕ್ಷ ಅಂದರೆ ಇನ್ನೊಂದು ಲಕ್ಷ ಹಾಕೊಡ್ರಿ ಅಂದರೆ 20 ಲಕ್ಷ ಕೊಡ್ತಾರೆ. 20 ಲಕ್ಷ ಕೊಡ್ತಾರಾ? ಸುಮ್ಮ ತಕ್ಕ 5 ಲಕ್ಷ ಲಾಭ ಬಂದಂಗಾಗುತ್ತೆ.
ನಾನು ಹಂಗೆ ಅಂದ್ಕೊಂಡೆ ಕಣಮ್ಮ, 5 ಲಕ್ಷ ಲಾಭ ಅಂದರೆ ಏನಾಯ್ತು? ನಾವು ತಗೊಂಡಿರೋದು 15 ಲಕ್ಷಕ್ಕೆ ಅವಾಗ ಸೈಟು. ಹಾಂ, 15 ಲಕ್ಷಕ್ಕೆ ಸೈಟ್ ತಗೊಂಡಿದ್ವಿ, ಇನ್ನೂ 5 ಲಕ್ಷ ಲಾಭ ಬರುತ್ತೆ ಅಂದರೆ ಯಾರು ಬೇಡ ಅಂತಾರೆ? ಎಲ್ಲ ಕಮ್ಮಿ ಕೇಳ್ತಾರೆ ಇವಾಗ. ಹ್ಞೂ, ಅದಕ್ಕೇ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದ್ದಾವೆ. 20 ಲಕ್ಷ ಕೊಡ್ತಾರೆ, 5 ಲಕ್ಷ ಲಾಭ ಬರುತ್ತೆ. ಇವ್ನಿಗೆ ಗೊತ್ತಾಗಲ್ಲ ಅನ್ಸುತ್ತೆ ಈ ಅಪ್ಪಗೆ ಯಾರಿಗಾನ. ಅದಕ್ಕೆ 5 ಲಕ್ಷ ಹೆಚ್ಚಿಗೆ ಬಿಡು, ಸುಮ್ಮನೆ 20 ಲಕ್ಷ ಕೊಟ್ಬಿಡೋಣ.
ಸರಿ ಆಯ್ತಪ್ಪ, ಹಂಗೆ ಮಾಡು. 20 ಲಕ್ಷಕ್ಕೆ ಕೇಳಪ್ಪ.
ನೋಡಪ್ಪ, ನಮ್ಮ ಹುಡ್ಗ 20 ಲಕ್ಷ ಬರಬರಿ, ನೀನೀಗ 19 ಲಕ್ಷ ಅಂತ ಹೇಳ್ದೆ, ಅವನು 20 ಲಕ್ಷ ಅಂತ ಬರಾಬರಿ ಅಂತ ಹೇಳ್ತಾ ಇದ್ದಾನೆ. ರಿಜಿಸ್ಟ್ರದ್ದೆಲ್ಲ ಖರ್ಚು ನಿಮ್ಮದೇನೆ. 20 ಲಕ್ಷ ಬರಾಬರಿ ಮಾಡ್ಕೊಂಡು ಮಾಡ್ಕೆಬಿಡು. ಅಷ್ಟೇ, ನಮ್ಗೆ ಒಟ್ನಲ್ಲಿ ದುಡ್ಡು ಬೇಕು. ಅಥವಾ ನಾಳೆಗೆ ಕೊಡ್ತೀನಿ ಎಲ್ಲನ ದುಡ್ಡು ಎಲ್ಲನ ನಾಳೆಗೆ ಕೊಟ್ಟು ನಾಳೆಗೆ ಮಾಡಿಸ್ಯಮನೆ, ಅದ್ರಾಗ ಏನೈತಿ? ದುಡ್ಡು ಯೋಟನಾಗಲಿ ಕೊಡ್ತೀನಿ ನಾನು. ಏನಿಲ್ಲ, ನಾಳೆಗೆ ಕೊಡ್ತೀನಿ. ನಾಳೆಗೆ ಇಸ್ಕೊಂಬಂದ್ಬಿಡಮ್ಮ. ಈಗ ಕಾರ್ನಾಗೆ ಒಂದು 5 ಲಕ್ಷ ಅಡ್ವಾನ್ಸ್ ತಂದಿದ್ದೀನಿ. ಒಂದು 5 ಲಕ್ಷ ಅಡ್ವಾನ್ಸ್ ಕೊಡ್ತೀನಿ. ಅಡ್ವಾನ್ಸ್ ನಮ್ಮದು ಅಮ್ಮಂಗೆ. ಆಮೇಲೆ ಬೇಕಾದರೆ ನಾಳೆಗೆ ಎಲ್ಲ ಇನ್ನು ಉಳ್ದಿರೋದು ಕೊಟ್ಟು ಉಳ್ಕೆದ ಅಮೌಂಟ್ ಎಲ್ಲನ ಹೆಸ್ರಿಗೆ ಮಾಡಿಸ್ಕೊಂಬನ. ಕಾರ್ದಾಗಿದೆ, ತತ್ತೀನಿ ತಡೀರಿ. ಏ ಯಪ್ಪ, ಯಾರಿಗ ಗೊತ್ತಾಗಲ್ಲ ಅನ್ಸುತ್ತಲ್ಲಿ. ನಾನು ಹೇಳೋ ಒಂದು 17 18ಕ್ಕೆ ಹೋಗ್ಬೋದು ಅಂದ್ಕೊಂಡಿದ್ದೆ. ನಾನು ಹಂಗೆ ಅಂದ್ಕೊಂಡಿದ್ದೆ ಕಣಪ್ಪ. 20 ಲಕ್ಷಕ್ಕೆ ಹೋಗೈತೆ ಅಂದ್ರೆ ಏನಾಯ್ತು? ಏ ಬಿಡು. ನಾನು ಅಲ್ಲಿ ಮುಗ್ಲಗಳನ್ನ ಕೇಳಬೇಕಾಗಿತ್ತು, ಯಾವಟು ಸೈಟಿನ ರೇಟು ಏನು ಎತ್ತ ಅಂತ ಹೇಳಿ. ಅಲ್ಲಿ ಯಾರನ್ನ ಹೋಗಿ ವಿಚಾರಿಸ್ಕೊಂಬಂದ್ರೆ ಗೊತ್ತಾಗತ್ತೆ ಕಣಪ್ಪ.
ತಾವು ವಿಚಾರಿಸೋದು ಬೇಡ, ಬಡ್ಕೊಂಬದ್ ಬೇಡ, ಸುಮ್ಕಿರತ್ತ. ಒಂದು ವರ್ಷಕ್ಕೆ 5 ಲಕ್ಷ ಹೆಚ್ಚಾಗ್ಬಿಡುತ್ತೆ. ನೀನು ಏನೋ 1 ಲಕ್ಷ ಹೆಚ್ಚಾಗುತ್ತೆ ಅಷ್ಟೇ. 5 ಲಕ್ಷ ಹೆಚ್ಚು ಸಿಗುತ್ತೆ ಅಂದರೆ, 15 ಲಕ್ಷಕ್ಕೆ ತಗೊಂಡಿದ್ದು 5 ಲಕ್ಷ ಹೆಚ್ಚು ಸಿಗುತ್ತೆ ಅಂದರೆ ಕೊಡೋದು ತಗೊಂಬೋದು ಅಷ್ಟೇ. ನಿನಗೆ ಗೊತ್ತಾಗಲಿಲ್ಲ ಅಂದಮೇಲೆ ಸುಮ್ಮನಿರಪ್ಪ. ಹಾಕೋ ಹೆಂಗ ಇವಾಗ ಅಡ್ವಾನ್ಸ್ ಕೊಟ್ಟು ಹೋಗ್ತಾನೆ. ಸುಮ್ಮನೆ ಮಾಡಿಸಿ ಮತ್ತೆ ನೋಡ್ಬೇಕತ್ತ. ಮಾಡಿಸಿ ಹೇಳು ನೋಡಿ, ತಲೆನೋವು ತಪ್ಪುತ್ತತ್ತ. ಹೆಂಗತ್ತ ಆಗುತ್ತಲ್ಲ ಅಂತ ಹೇಳಿ ಅನ್ಕಮಲ್ಲ ಯಪ್ಪ.
ಯಪ್ಪ, ಸುಮ್ಮ ಯಾರನ್ನೆಲ್ಲ ಕೇಳೋಕೊರ್ತು ಭಾಳ ಭಾಳ ತಳ್ಕಿಡುತ್ತಾ ಹಿಂಗೆ ಹಿಂಗೆ ಅಂತ ಅವರೆಲ್ಲ ಬರೀ ಬೂಸಿ ಬಿಡ್ತಾರೆ. ಅದಕ್ಕೆ ನಮ್ಮ ಬುದ್ಧಿವಂತಿಕೆಯಿಂದ ನಾವು ಮಾಡ್ಕೋಬೇಕು ಸುಮ್ಮನೆ.
15 ಲಕ್ಷಕ್ಕೆ ತಗೊಂಡಿದ್ವಿ, ಇವಾಗ 20 ಲಕ್ಷಕ್ಕೆ ಮಾರಾಟ ಮಾಡ್ತಾ ಇದ್ದೀವಿ. 5 ಲಕ್ಷ ಲಾಭ ಸಿಕ್ತು ನಮ್ಮ ಕಿಟ್ಟು ಸೈಟಿಗೆ. ಚೆನ್ನಾಗಿ ಲಾಭ ಸಿಕ್ತು, ತುಂಬ ಖುಷಿ ಆಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.